ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳಲ್ಲಿ ಇಳಿಕೆ, ಅಂದ್ರೆ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಮಾಡಿರುವಂತದ್ದು ಜನಸಾಮಾನ್ಯರ ಜೀವನಕ್ಕೆ ದೊಡ್ಡ ಬೆನಿಫಿಟ್ ಆಗಲಿದೆ. ಇದನ್ನ ಪ್ರತಿಯೊಬ್ಬರು ನೋಡ್ಲೇಬೇಕು. ಯಾಕಂದ್ರೆ ಲೈಫ್ ಇನ್ಶೂರೆನ್ಸ್ ಇದೆಯಲ್ಲ, ಅದರ ಸ್ಲ್ಯಾಬ್ ಅನ್ನ ಝೀರೋಗೆ ತಂದಿರುವಂಥದ್ದು. ಲೈಫ್ ಇನ್ಶೂರೆನ್ಸ್ಗೆ ಇದ್ದಂಥ ತೆರಿಗೆ ಇದೆಯಲ್ಲ, ಅದನ್ನ ಝೀರೋಗೆ ಇಳಿಕೆ ಮಾಡಿರುವಂಥದ್ದು ಜನಸಾಮಾನ್ಯರ ಜೀವನದ ಮೇಲೆ ಅತ್ಯಂತ ದೊಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಬೇಡ. ಇವತ್ತು ಹೆಲ್ತ್ ಫಸ್ಟ್ ಪ್ರಿಯಾರಿಟಿ ಆಗಿದೆ. ಆ ಹೆಲ್ತ್ ಜನರು ಲೈಫ್ ಇನ್ಶೂರೆನ್ಸು, ಟರ್ಮ್ ಇನ್ಶೂರೆನ್ಸ್ಗಳನ್ನ ಏನು ಮಾಡ್ತಾರೋ ಅದರ ಮೇಲೆ ಇದ್ದಂಥ ತೆರಿಗೆಯನ್ನು ಇಳಿಕೆ ಮಾಡಿರುವಂಥದ್ದು ತುಂಬ ದೊಡ್ಡ ಬದಲಾವಣೆಯನ್ನು ತರಲಿದೆ. ಇದು ನರೇಂದ್ರ ಮೋದಿ ಸರ್ಕಾರ ಇಷ್ಟು ಮಾತ್ರ ಅಲ್ಲ, ಎಜುಕೇಷನ್ ವಿಚಾರದಲ್ಲಿ ಕೂಡ, ಅಂದ್ರೆ ಜನಸಾಮಾನ್ಯರು ಕೇಳುವಂಥದ್ದು ಹೆಲ್ತ್, ಎಜುಕೇಷನ್ ಇದೆರಡು. ಎಜುಕೇಷನ್ ಅಲ್ಲಿ ಯಾವ್ಯಾವ್ದೆಲ್ಲ ಸ್ಟೇಷನರೀಸ್ ಅನ್ನ ಖರೀದಿ ಮಾಡ್ತಾರೋ ಅದರ ತೆರಿಗೆಯನ್ನ ಝೀರೋ ಮಾಡಿರುವಂಥದ್ದು. ವೈಯಕ್ತಿಕ ಆರೋಗ್ಯದಲ್ಲಿ ಜೀವ ವಿಮೆ ಪಾಲಿಸಿಗಳದ್ದಿತ್ತಲ್ಲ, ಏಯ್ಟೀನ್ ಪರ್ಸೆಂಟ್ ಇಂದ ಝೀರೋಗೆ ಬಂದಿದ್ರೆ ಟ್ವೆಲ್ವ್ ಪರ್ಸೆಂಟ್ ಇಂದ ಝೀರೋಗೆ ಎಜುಕೇಶನ್ ಅಂದ್ರೆ ಈ ಪೆನ್ಸಿಲ್ಗಳಾಗ್ಬೋದು, ಗ್ಲೋಬ್ ಆಗ್ಬೋದು, ಮ್ಯಾಪ್ಸು, ಕ್ರಯಾನ್ಸು, ಈ ಶಾರ್ಪ್ನರ್ಗಳು, ನೋಟ್ಬುಕ್ಗಳು ಇದೆಲ್ಲ ಝೀರೋಗೆ ಬಂದಿದೆ. ಬಹಳ ಮುಖ್ಯವಾಗಿ ಜೀವರಕ್ಷಕ ಔಷಧಗಳನ್ನು ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಏನಿತ್ತು ಅದನ್ನು ಝೀರೋಗೆ ಇಳಿಸಲಾಗಿದೆ. ಕ್ಯಾನ್ಸರ್ ಔಷಧಿಗಳು, ಮೂವತ್ತ್ಮೂರು ಜೀವರಕ್ಷಕ ಔಷಧಗಳು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತೇಜಸ್ವಿ ಸೂರ್ಯ ಅವರು ಪತ್ರಿಕಾಗೋಷ್ಠಿ ಕರೆದು ನೀಡಿದ್ರು. ಅದರಲ್ಲೂ ಪ್ರಮುಖ ವಿಚಾರವನ್ನು ಅವ್ರು ಏನು ಹೇಳಿದ್ರು, ನಿಜಕ್ಕೂ ಇದು ಮೋದಿ ಸರ್ಕಾರದ ಒಂದು ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅನ್ಬೋದು. ಅಮೆರಿಕ ಈಗ ಏನು ಟ್ಯಾರಿಫನ್ನು ದೇಶದ ಮೇಲೆ ಹೇರ್ತಾ ಇದೆಯೋ, ಅಮೆರಿಕದಿಂದ ನಾವೇನು ಆಮದು ಮಾಡ್ಕೋತಾ ಇದೀವೋ ಅದರ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆ ಹೇರ್ತಾ ಇದೆಯೋ, ಭಾರತದ ವಸ್ತುಗಳನ್ನೇ ಬಳಸಿ ಬೇರೆ ವಸ್ತುಗಳ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಸೊ ತೆರಿಗೆ ಕಡಿಮೆ ಮಾಡೋದ್ರಿಂದ ನಮ್ಮ ದೇಶೀಯ ಉತ್ಪನ್ನಗಳ ಬಳಕೆ ಜಾಸ್ತಿ ಆಗುತ್ತೆ. ಹಾಗಾಗಿ ಇದರ ತೆರಿಗೆ ಕಡಿಮೆ ಮಾಡುವಂಥ ಪ್ಲಾನ್ ನರೇಂದ್ರ ಮೋದಿ ಸರ್ಕಾರ ಮಾಡಿರುವಂಥದ್ದು ಬರುವ ದಿನಗಳಲ್ಲಿ ದೇಶಕ್ಕೆ ದೊಡ್ಡ ಮಟ್ಟಿಗೆ ಮತ್ತಷ್ಟು ಅಂದರೆ ಎಕಾನಮಿಯನ್ನ ಸ್ಪೀಡಪ್ ಮಾಡುವಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ.
ಮುಂಚೆ GSTಯಲ್ಲಿ ನಾಲ್ಕು ಸ್ಲ್ಯಾಬ್ ಇತ್ತು. ಇವತ್ತು ಆ ನಾಲ್ಕು ಸ್ಲ್ಯಾಬ್ ಅನ್ನ ತೆಗೆದುಹಾಕಿ ಕೇವಲ ಎರಡು ಸ್ಲ್ಯಾಬಿಗೆ ಐದು ಪರ್ಸೆಂಟ್ ಮತ್ತೆ ಹದಿನೆಂಟು ಪರ್ಸೆಂಟ್ ಎರಡು ಸ್ಲ್ಯಾಬಿಗೆ ಇವತ್ತು ಎಲ್ಲ ಸರ್ವಿಸಸ್ ಅನ್ನ ಗೂಡ್ಸ್ ಅನ್ನ ತೆಗೆದುಕೊಂಡು ಬರಲಾಗಿದೆ. ಅದರಲ್ಲಿ ವಿಶೇಷವಾಗಿ ರೈತರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಅಷ್ಟೂ ರೈತೋಪಕರಣಗಳು, ಕೃಷಿ ಉಪಕರಣಗಳು ಇವತ್ತು ಐದು ಪರ್ಸೆಂಟ್ GST ಬಂದಿದೆ. GST ಬರೋದಕ್ಕಿಂತ ಮುಂಚೆ ಯು ಪಿ ಎ ಸರ್ಕಾರ ಇದ್ದಾಗ ವ್ಯಾಟ್ ಇದ್ದಂತ ಸಂದರ್ಭದಲ್ಲಿ ಇದೇ ಕೃಷಿ ಮತ್ತೆ ರೈತ ಉಪಕರಣಗಳು ಇಪ್ಪತ್ತೊಂದು ಪರ್ಸೆಂಟು ಇಪ್ಪತ್ಮೂರು ಪರ್ಸೆಂಟ್ ಟ್ಯಾಕ್ಸ್ಗಳಿರ್ತಿದ್ವು. ಇವತ್ತು ಐದು ಪರ್ಸೆಂಟಿಗೆ ಇದು ಇಳಿದಿದೆ. ಬಹಳ ದೊಡ್ಡ ಒಂದು ಕೊಡುಗೆಯನ್ನ ಮಾನ್ಯ ಪ್ರಧಾನಮಂತ್ರಿಗಳು ದೇಶದ ರೈತರಿಗೆ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಟ್ರ್ಯಾಕ್ಟರ್ಗಳು, ರೈತರು ಬಳಸುವಂಥ ಉಪಕರಣಗಳು, ವೀಡರ್ಗಳು, ಈ ಎಲ್ಲ ಒಂದು ಒಂದು ಕೃಷಿಗೆ ಬೇಕಾದಂತಹ ಅಷ್ಟು ಉಪಕರಣಗಳು ಇನ್ನು ಕೇವಲ ಐದು ಪರ್ಸೆಂಟ್ ದರದಲ್ಲಿ GST ಅದರ ಮೇಲೆ ಆಗುವಂಥದ್ದಿದೆ. ಇನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬಹಳ ಮುಖ್ಯವಾಗಿರುವಂಥದ್ದು ಅಂತಂದ್ರೆ ಅವನ ಆರೋಗ್ಯ. ಮಧ್ಯಮ ವರ್ಗದವರು ಸರ್ಕಾರದಿಂದ ಕೇಳೋದಿಷ್ಟೇನೆ, ನೀವು ನಮಗೆ ಒಳ್ಳೆ ಆರೋಗ್ಯ, ಒಳ್ಳೆ ಶಿಕ್ಷಣಕ್ಕೆ ಬೇಕಾಗುವಂತ ಸಹಾಯ ಮಾಡಿ ಅಂತ. ಶಿಕ್ಷಣಕ್ಕೆ ಬೇಕಾಗುವಂಥ ಆಲ್ಮೋಸ್ಟ್ ಅಷ್ಟೂ ಉಪಕರಣಗಳು, book, pen, paper, notebook, eraser, geometry box, map, globe, ಮಕ್ಕಳಿಗೆ ಶಾಲಾ ಶಿಕ್ಷಣಕ್ಕೆ ಬೇಕಾಗುವಂತಹ ಲ್ಯಾಬ್ ಮೆಟೀರಿಯಲ್ಸು, ಇದೆಲ್ಲವನ್ನೂ ಝೀರೋ ಮಾಡಿದ್ದಾರೆ. ಇದು ಶಿಕ್ಷಣದ ಜೊತೆಗೆ ಆರೋಗ್ಯವೂ ಚೆನ್ನಾಗಿರಬೇಕು ಅಂತ ಹೇಳಿ ಲೈಫ್ ಇನ್ಶೂರೆನ್ಸು ಮತ್ತೆ ಮೆಡಿಕಲ್ ಇನ್ಶೂರೆನ್ಸು ಬಹಳ ದಿನಗಳ ಬೇಡಿಕೆ ಇತ್ತು. ಇದನ್ನ ಮಾನ್ಯ ಪ್ರಧಾನಮಂತ್ರಿಗಳು ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಇವತ್ತು ನಂದೇ ಕೇಸಲ್ಲಿ ನಾನಿವತ್ತು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ, ಪ್ರತಿ ವರ್ಷ ಮೆಡಿಕಲ್ ಇನ್ಶೂರೆನ್ಸ್ನ ಟ್ಯಾಕ್ಸ್ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಆಗ್ತಾ ಇತ್ತು, ಮೆಡಿಕಲ್ ಇನ್ಶೂರೆನ್ಸು ಮತ್ತೆ ಟರ್ಮ್ ಇನ್ಶೂರೆನ್ಸ್ನ ಟ್ಯಾಕ್ಸ್. ಇವತ್ತು GST ಝೀರೋ ಆಗಿರೋದ್ರಿಂದ ವಾರ್ಷಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಇವತ್ತು ಉಳಿಯುತ್ತೆ. ಈ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಎಷ್ಟು ದೊಡ್ಡ ಅಮೌಂಟು ಅಂತಂದ್ರೆ, ಅದೇ ಅಮೌಂಟ್ ನೀವು ಏನ್ ಟ್ಯಾಕ್ಸ್ ಕಟ್ತಾ ಇದ್ರಿ ಅದೇ ಅಮೌಂಟ್ ನ ನೀವು ಪ್ರೀಮಿಯಂ ಕಟ್ಟಿದ್ರೆ ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಕವರೇಜ್ ಸಿಗುತ್ತೆ. ಇವತ್ತು ನಾನು ದೇಶದ ಮತ್ತು ರಾಜ್ಯದ ಜನರಲ್ಲಿ ನಿಮ್ಮ ಮುಖಾಂತರ ಮಾಡುವಂತ ಆಗ್ರಹ ಅಂತಂದ್ರೆ, ಮಾನ್ಯ ಪ್ರಧಾನಮಂತ್ರಿಗಳು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಮೆಡಿಕಲ್ ಇನ್ಶೂರೆನ್ಸ್ ಅನ್ನ ಝೀರೋ ಪರ್ಸೆಂಟ್ಗೆ ಇಳಿಸಿದ್ದಾರೆ. ನಾವೆಷ್ಟೋ ಜನ ಮೆಡಿಕಲ್ ಇನ್ಶೂರೆನ್ಸ್ ಅನ್ನ ಮಾಡಿಸ್ದಲೆ ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ನೆಂಟರು ಇಷ್ಟರು ಮತ್ತೊಬ್ಬರು ಕೈ ಸಾಲ ಮಾಡೋದಿಕ್ಕೆ, ಇನ್ನೊಬ್ಬರ ಹತ್ರ ಬಡ್ಡಿ ಸಾಲಕ್ಕೆ, ಎಷ್ಟೋ ಈ ಮನೆಗಳಲ್ಲಿ ಇವತ್ತು ನಾವು ನೋಡ್ತೀವಿ ತಾಳಿ ಅಡ ಇಡುವಂಥದ್ದು, ಚಿನ್ನ ಬೆಳ್ಳಿ ಅಡ ಇಡುವಂಥದ್ದು. ಒಂದೇ ಒಂದ್ ಸತಿ ಸಮಸ್ಯೆ ಆಯಿತು, ಆರೋಗ್ಯದ ಸಮಸ್ಯೆ ಅಂತಂದ್ರೆ ಇಡೀ ಕುಟುಂಬ ರಸ್ತೆಗೆ ಬರುವಂಥದ್ದು ನಾವು ನೋಡಿದೀವಿ. ಇವತ್ತು GST ಮಾನ್ಯ ಪ್ರಧಾನಮಂತ್ರಿಗಳು ಝೀರೋ ಮಾಡಿದ್ದಾರೆ. ದಯವಿಟ್ಟು ತಾವು ಮೆಡಿಕಲ್ ಇನ್ಶೂರೆನ್ಸ್ ಅನ್ನ ಮಾಡಿಸಿ. ವರ್ಷಕ್ಕೆ ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಪ್ರೈವೇಟ್ನಲ್ಲಿ ಮಾಡಿಸ್ತೀರಿ ಅಂತಂದ್ರೆ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟರು ಕೂಡ ನಿಮಗೆ ಲಕ್ಷಾಂತರ ರೂಪಾಯಿ ಕವರೇಜ್ ಇರುವಂತಹ ಮೆಡಿಕಲ್ ಇನ್ಶೂರೆನ್ಸ್ ಸಿಗುತ್ತೆ. ದಯವಿಟ್ಟು ಇದನ್ನ ಮಾಡಿಸಿ ಅನ್ನುವಂಥ ಮನವಿಯನ್ನ ಜನರಿಗೆ, ಸಾರ್ವಜನಿಕರಿಗೆ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಬಡವರ ಪರವಾಗಿರುವಂತಹ ಸರ್ಕಾರ ಇದು.
ಲೈಫ್ ಇನ್ಶೂರೆನ್ಸು ಮತ್ತೆ ಮೆಡಿಕಲ್ ಇನ್ಶೂರೆನ್ಸು ಅದರ ಪ್ರಾಮುಖ್ಯತೆ, ಅದನ್ನ ಅದರ ಉಪಯೋಗ ಲಾಭ ಪಡ್ಕೊಂಡಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ನಾನೇ ನಿಮಗೆ ನನ್ನ ವೈಯಕ್ತಿಕ ಮತ್ತೊಂದು ಉದಾಹರಣೆ ಹೇಳ್ತೀನಿ. ನಮ್ಮ ಆಫೀಸ್ನಲ್ಲಿ ಕೋವಿಡ್ ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಕ್ಷೇತ್ರದ ಜನಕ್ಕೆ ಲೈಫ್ ಇನ್ಶೂರೆನ್ಸ್ನ ಒಂದು ಅಭಿಯಾನ ಮಾಡಿದ್ವಿ. ಪ್ರಧಾನಮಂತ್ರಿಗಳ ಒಂದು ಸ್ಕೀಮ್ ಇದೆ, ವರ್ಷಕ್ಕೆ ಮುನ್ನೂರ ಮೂವತ್ಮೂರು ರೂಪಾಯಿ ಕೊಡ್ತಾ ಇದ್ದೀವಿ. ಇವಾಗ ಮುನ್ನೂರ ಮೂವತ್ಮೂರು ಇತ್ತು, ಇವಾಗ ಅದು ನಾನೂರು ರೂಪಾಯಿ ಚಿಲ್ಲರೆ ಆಗಿದೆ. ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಬರುತ್ತೆ. ನಾವೆಷ್ಟೋ ಜನಕ್ಕೆ ಅದನ್ನ ಒಂದು ಅಭಿಯಾನ ತಗೊಂಡು ಮಾಡಿಸಿದ್ವಿ. ಕೋವಿಡ್ನಲ್ಲಿ ಬಹಳ ಜನ ತೀರ್ಕೊಂಡ್ರು. ಅವರ ಕುಟುಂಬದವರು ಎಷ್ಟೋ ಜನ ನಮ್ಮ ಕಚೇರಿಗೆ ಬಂದು ಅವರು ನಮಗೆ ಸಹಾಯ ಮಾಡಿಸಿದ್ದಕ್ಕೆ ಧನ್ಯವಾದ ಹೇಳಿದ್ರು. ಯಾಕೆಂದ್ರೆ ಅವರ ಅಕೌಂಟಿಗೆ ನೇರವಾಗಿ ಎರಡು ಲಕ್ಷ ರೂಪಾಯಿ ಬ್ಯಾಂಕಿಂದ ಜಮಾ ಆಗಿತ್ತು. ತಾವು ದಯವಿಟ್ಟು ಲೈಫ್ ಇನ್ಶೂರೆನ್ಸ್ ಮಾಡಿಸಿ. ನಿಮ್ಮ ಕುಟುಂಬದವರು ನಿಮಗೆ ಯಾವುದೇ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ನಿಮ್ಮ ಕುಟುಂಬದವರು ರಸ್ತೆಗೆ ಬರ್ದಲೇ ಇರೋದಕ್ಕೆ ಲೈಫ್ ಇನ್ಶೂರೆನ್ಸ್ ಬಹಳ ದೊಡ್ಡದಾಗಿರುವಂತಹ ಒಂದು ಯೋಜನೆ. ನಿಮಗೆ ಸ್ವತಃ ಒಂದು ಆರೋಗ್ಯದ ಸಮಸ್ಯೆ ಉಂಟಾದಾಗ ಸಹಾಯ ಆಗುವಂಥದ್ದು ಮೆಡಿಕಲ್ ಇನ್ಶೂರೆನ್ಸು. ದಯವಿಟ್ಟು ಈ ಎರಡೂ ಇನ್ಶೂರೆನ್ಸಿಗೆ ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಬಹುಶಃ ಪ್ರಪಂಚದಲ್ಲಿ ನೀವು ನೋಡಿದ್ರೆ ನಾಲ್ಕೋ ಐದೋ ದೇಶಗಳಲ್ಲಿ ಮಾತ್ರ ಲೈಫ್ ಇನ್ಶೂರೆನ್ಸ್ ಝೀರೋ ಪರ್ಸೆಂಟ್ ಇರುವಂಥದ್ದು. ಭಾರತ ಇವತ್ತು ಝೀರೋ ಪರ್ಸೆಂಟ್ ಲೈಫ್ ಇನ್ಶೂರೆನ್ಸ್ ಇರುವಂತಹ ದೇಶ.